ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಾವ್, ಏನು ಪರ್ಫಾರ್ಮೆನ್ಸ್ ಅಮ್ಮ ನಿಂದು, ಮಹಾನಟಿ ನೀನು. ನನ್ನ ಗಂಡ ಹೇಳಿದರು ನಿಮ್ಮಮ್ಮ ಏನೋ ಹೊಸ ಡ್ರಾಮಾ ಶುರು ಮಾಡ್ದಂಗಿದೆ, ನಂಬೋಕೆ ಹೋಗಬೇಡ ಅವರನ್ನು ಅಂತ. ನಾನು ಅವ್ರ ಮಾತು ನಂಬಲಿಲ್ಲ. ಯಾಕೆ ಹೇಳು, ಮಗಳಲ್ವಾ, ತಾಯಿಗೊಂದು ಆಪತ್ತು ಬಂದರೆ ಹೇಗೆ ಸುಮ್ಮನಿರೋಕ್ಕಾಗತ್ತೆ, ಮನಸ್ಸು ತುಟಿಯಲ್ವಾ. ಆದರೆ ನಾ ನೀನು ಅವ್ರು ಹೇಳಿದ ನಿಜ ಅಂತ ಮಾಡಿಬಿಟ್ಟಿಯಲ್ಲಮ್ಮ. ಅಲ್ಲಿಗೆ ನನಗಿಂತ ಚೆನ್ನಾಗಿ ನನ್ನ ಗಂಡನೇ ನಿನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ನಾನಿನ್ನೂ ಮಂಕು ದಿಣ್ಣೆ ಥರನೇ ಇದ್ದೀನಲ್ಲಮ್ಮ. ನಿನ್ನ ವಿಷಯದಲ್ಲಿ ಒಂದು ತಪ್ಪು ಮಾಡಿದರೆ ಕ್ಷಮಿಸ್ಬೋದು, ಎರಡು ತಪ್ಪು ಮಾಡಿದರೆ ಕ್ಷಮಿಸ್ಬೋದು. ನೀನು ಏನಮ್ಮ ಬರೀ ತಪ್ಪು ಬಗ್ಗೆ ಇದೆಯಾ? ಹೇಗಮ್ಮ ಸರಿ ಮಾಡೋದು ನೀನು ಈ ವಕ್ರ ಬುದ್ಧಿನ? ನಿನಗೇನೋ ಆಗೋಯ್ತು ಅಂತ ಎದ್ದು ಬಿದ್ದು ಓಡಿ ಬಂದ್ನಲ್ಲಮ್ಮ ನಾನು. ಇದಕ್ಕ ನಾಳೆ ದಿನ ನಿಜಕ್ಕೂ ನಿನಗೇನಾದರೂ ಆದರೆ ನಂಬ್ತೀನ ನಾನು? ನಂಬಿಕೆ ದ್ರೋಹ ಮಾಡಿಬಿಟ್ಟೆ ನೀ ನನಗೆ. ಇನ್ಮೇಲೆ ಯಾವತ್ತೂ ನಿನ್ನ ಮುಖ ನೋಡೋಕ್ಕೂ ನಾನು ಇಷ್ಟಪಡಲ್ಲ. ಈ ಮನೆಗೆ ನಾನು ಕಾಲಿಡಲ್ಲ. ನೀನು ನನ್ನ ತಾಯಿ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತಿದೆ ನನಗೆ, ಛೇ ಅಂತ ರಚನಾ ಅಲ್ಲಿಂದ ಬರುವಾಗ, ರಚನಾ ರಚನಾ, ನನ್ನ ಪರ್ಮಿಷನ್ ಇಲ್ಲದೆ ಹೇಗೆ ಹೋಗ್ತೀಯಾ ಇಲ್ಲಿಂದ? ಟೈಗರ್ ಬಾಗಿಲು ಹಾಕು ಅಂತಾಳೆ ವಜ್ರೇಶ್ವರಿ. ಟೈಗರ್ ಓಡಿ ಹೋಗಿ ಬಾಗಿಲನ್ನು ಹಾಕ್ತಾನೆ. ನಿನ್ನನ್ನು ಚಿಕ್ಕಂದಿನಿಂದ ತಿದ್ದಿ ತೀಡಿ ಸಾಕಿ ಸಲಹಿದ್ದು, ಸಿನಿಮಾದಲ್ಲಿ ಸೂಪರ್ ಸ್ಟಾರ್ ಮಾಡಿದ್ದು ಯಾವನೋ ಚಿತ್ರಾನ್ನ ಮಾರೋನ ಹಿಂದೆ ಓಡಿ ಹೋಗೋದಿಕ್ಕ? ನೀನು ಇಲ್ಲೇ ಇರಬೇಕು, ನನಗೋಸ್ಕರ ಸಾಯುವವರೆಗೂ ದುಡಿಬೇಕು. ನಕ್ರ ಮಾಡಿದೆ ಅನ್ಕೋ, ಡಾಕ್ ರೂಮಲ್ಲಿ ಉಪವಾಸ ಕೂಡ ಹಾಕ್ಬಿಡ್ತೀನಿ. ತಪ್ಪಾಯ್ತಮ್ಮ, ಕ್ಷಮಿಸ್ಬಿಡು ನನ್ನ ಅಂತ ಬೇಡ್ಕೊಳ್ಳೋವರೆಗೂ ಅಂತಾಳೆ ವಜ್ರೇಶ್ವರಿ. ಅದು ಈ ಜನ್ಮದಲ್ಲಿ ನಡೆಯಲ್ಲ ಅಂತಾಳೆ ರಚನಾ. ಏನಿದೆ ಆ ಚಿತ್ರಾನ್ನ ಮಾರೋನ ಹತ್ರ? ನೀನು ಆ ಪಾರ್ಟಿ ಆಡ್ತಿದ್ಯಾ? ಪ್ರಪಂಚದಲ್ಲಿ ನನ್ನಷ್ಟು ನಿನ್ನ ಯಾರೂ ಕೇರ್ ಮಾಡಲ್ಲ ಅಂತಾಳೆ ವಜ್ರೇಶ್ವರಿ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ನನ್ನನ್ನು ಕೇರ್ ಮಾಡೋರು ಫೇಮ್ ಎಂಟ್ರಿ ಕೊಟ್ಬಿಟ್ರಮ್ಮ ಅಂತಾಳೆ ರಚನಾ. ಆಗ ಜೀವ ಮೇನ್ ಡೋರ್ನ ತುಳಿತಾನೆ. ಡೋರ್ ಓಪನ್ ಆಗಿ ಟೈಗರ್ ಬೀಳ್ತಾನೆ. ವಜ್ರೇಶ್ವರಿ ಶಾಕ್ನಿಂದ ನೋಡ್ತಾಳೆ. ಜೀವ ಅಲ್ಲಿ ನಿಂತಿರ್ತಾನೆ. ರಚನಾ ಹತ್ರ ಬಂದು, ಅತ್ತೆಮ್ಮ ಕೈ ಕುಯ್ಕೊಂಡು ಹೊಸದಾಗಿ ಏನೋ ಟ್ರೈ ಮಾಡಿದ್ರಂತೆ, ಬದುಕಿದ್ರೆ ಚಿತ್ರಾನ್ನ, ಸತ್ತರೆ ಬಾಯಿಗೆ ಅಕ್ಕಿ ಕಾಳು ಹಾಕೋಣ ಅಂತ ಬಂದೆ. ಪಾಪಿ ಜನ್ಮ ಅಷ್ಟು ಸುಲಭಕ್ಕೆ ಮೇಲಕ್ಕೆ ಹೋಗಲ್ಲ. ಯಾಕಂತಂದರೆ ದೇವರಿಗೂ ಬೇಜಾರು, ಏನಪ್ಪ ಇಂಥ ಹೀನವಾದ ಮನುಷ್ಯರನ್ನ ನಾನು ಕರ್ಕೊಂಡು ಹೋಗಬೇಕಾ ಅಂತ. ಎನಿವೆ ತಗೊಳ್ಳಿ ಚಿತ್ರಾನ್ನ, ಹೊಟ್ಟೆ ತುಂಬ ಊಟ ಮಾಡಿ ಹಾಯಾಗಿ ನಿದ್ದೆ ಮಾಡಿ ಬೆಳಗ್ಗೆ ಏಳುವಷ್ಟರಲ್ಲಿ ರಚನಾ ಅಂತ ಒಬ್ಬ ಮಗಳು ನಿಮಗೆ ಇದ್ಲು ಅನ್ನೋದನ್ನು ಮರ್ತ್ಬಿಡಿ. ಬನ್ನಿ ರಚನಾ ಅಂತಾನೆ ಜೀವ. ಆಗ ರಚನಾ ಜೀವನ ತಪ್ಕೋತಾಳೆ. ನೀವೇ ಕರೆಕ್ಟು ಜೀವ, ನೀವು ಹೇಳಿದ ಹಾಗೆ ನಾನು ಇಲ್ಲಿಗೆ ಬರಬಾರ್ದಾಗಿತ್ತು, I am very sorry ಅಂತಾಳೆ ರಚನಾ. ನೀವು ಒಳ್ಳೆ ಮಗಳು ರಚನಾ, ನಿಮ್ಮನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಈ ಹೆಂಗಸಿಗಿಲ್ಲ ಅಷ್ಟೇ. ಬನ್ನಿ ನಾವು ನಮ್ಮ ಲೈಫ್ ನೋಡ್ಕೊಳ್ಳೋಣ ಅಂತಾನೆ ಜೀವ. ಲೈಫ್ ಇದ್ದರೆ ತಾನೇ ನಿನ್ನ ನೋಡ್ಕೊಳ್ಳೋದು, ಟೈಗರ್ ಮುಗಿಸ್ಬಿಡು ಅವನನ್ನು ಅಂತಾಳೆ ವಜ್ರೇಶ್ವರಿ. ಆಗ ಟೈಗರ್ ಜೀವಗೆ ಹೊಡೆಯುತ್ತಾನೆ. ಸರಿಯಾಗಿ ಜೀವ ಟೈಗರ್ಗೆ ಬಾರಿಸ್ತಾನೆ. ಟೈಗರ್ ಬಿದ್ದು ಒದ್ದಾಡ್ತಾನೆ. ಇಷ್ಟು ದಿನ ನೀವೇನೇ ಅಂದರೂ ಅನ್ಸ್ಕೊಂಡು, ಎಷ್ಟೇ ಅವಮಾನ ಮಾಡಿದರೂ ಸಹಿಸ್ಕೊಂಡು ಈ ಮನೇಲಿ ಯಾಕಿದ್ವಿ ಗೊತ್ತಾ? ಈ ನಿಮ್ಮ ಮಗಳು ಒಳ್ಳೆ ಮನಸ್ಸಿಗೋಸ್ಕರ. ನಿಮ್ಮ ಮಗಳ ಚೀ ತಿ ಅಂತ ರಚನಾನ ಹಿಡ್ಕೊಂಡು, ನನ್ನ ಹೆಂಡತಿ ನನ್ನ ಹೆಂಡತಿಗೋಸ್ಕರ ಇನ್ಮೇಲೆ ಅಪ್ಪಿತಪ್ಪಿ ಏನಾದರೂ ನನ್ನ ಹೆಂಡತಿ ಮಗಳ ತಂಟೆಗೇನಾದರೂ ಬಂದರೆ ನೀವು ಇರ್ತೀರಾದರೆ ಕುತ್ತಿಗೆ ಮೇಲೆ ತಲೆ ಇರಲ್ಲ ಅಷ್ಟೇ, ಹೌದಾ ಅಂತ ಯಾರಾದರೂ ಟ್ರೈ ಮಾಡಿದರೆ ಆಂಬುಲೆನ್ಸಲ್ಲಿ ರಾಂಗ್ ಡ್ರೈವ್ ಕಳಿಸ್ಬಿಡ್ತೀನಿ ಅಂತ ರಚನಾ ಕೈ ಹಿಡ್ಕೊಂಡು ಜೀವ ಅಲ್ಲಿಂದ ಬರ್ತಾನೆ. ಬೈಕ್ ಹತ್ರ ಬಂದು thanks ಜೀವ ಅಂತಾಳೆ ರಚನಾ. Thanks ಯಾಕೆ ಅಂತಾನೆ ಜೀವ. ಸಮಯಕ್ಕೆ ಸರಿಯಾಗಿ ಬಂದು ನನ್ನನ್ನು ಕಾಪಾಡಿದ್ದಕ್ಕೆ ಅಂತಾಳೆ ರಚನಾ. ನಾನೆಲ್ಲಿ ಬಂದೆ, ನಿಮಗೆ ಇಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ ಅಂತ ಬಾಲನು ಕೃಷ್ಣನು ಬಲವಂತವಾಗಿ ಕಳಿಸಿದ್ರು ಇಲ್ಲಿಗೆ ಅಂತಾನೆ ಜೀವ. ಹಾಗಾದರೆ ನೀವಾಗೇ ಇಲ್ಲಿಗೆ ಬಂದಿಲ್ಲ ಅಂತಾಳೆ ರಚನಾ. ಇವತ್ತು ಬೇರೆ ಫುಡ್ ಟ್ರಕ್ ಓಪನ್ ಮಾಡಿದ್ದೀವಿ, ಬೇಕಾದಷ್ಟು ಕೆಲಸ ಇದೆ, ಬನ್ನಿ ಹೋಗೋಣ ಅಂತಾಳೆ ಜೀವ. ರಚನಾ ಬೈಕ್ನಲ್ಲಿ ಕೂತ್ಕೊಂಡು ಜೀವನ್ ಭುಜದ ಮೇಲೆ ಕೈ ಇಡ್ತಾಳೆ. ಜೀವಂಗೂ ಖುಷಿಯಾಗುತ್ತೆ. ಈಚೆ ಕೃಷ್ಣ, ಬಾಲಮಾಮ ಇದು ಯಾರೂ ಕಸ್ಟಮರ್ಸೇ ಬರ್ತಿಲ್ವಲ್ಲ ಅಂತಾಳೆ. ಅದು ಫುಡ್ ಟ್ರಕ್ ಓಪನ್ ಆಗಿರೋದು ಯಾರಿಗೂ ಗೊತ್ತಿಲ್ವಲ್ಲ, ಅದಕ್ಕೆ ಬರ್ತಿಲ್ಲ, ಒಬ್ಬರಿಂದ ಒಬ್ಬರಿಗೆ ಹರಡಲಿ ನೋಡು, ಬೇಗ ಬರ್ತಾರೆ ಜನ ಅಂತಾನೆ ಬಾಲ. ಬೇಬಿ ಎಲ್ಲಿ ಹೋದರು, ಆಗಲೇ ಹೋದವರು ಬರಲೇ ಇಲ್ಲ ಅಂತಾಳೆ ಕೃಷ್ಣ. ನಾನು ಆಗಲೇ ಸುತ್ತಮುತ್ತ ಎಲ್ಲ ನೋಡಿ ಬಂದೆ, ಎಲ್ಲೂ ಕಾಣಿಸ್ತಿಲ್ಲ, ಫೋನ್ ಮಾಡಿ ವಿಚಾರಿಸ್ತೀನಿ ಅನ್ನುವಾಗ ಜೀವ ರಚನಾ ಬರ್ತಾನೆ. ರಚನಾ ಕೃಷ್ಣ ಅಂತ ಓಡಿ ಬಂದು ಅವಳನ್ನು ತಪ್ಕೊಂಡು, ಮೈ ಸುಡ್ತಿದೆಯಲ್ಲ ಕೃಷ್ಣ, ಗಾಳಿ ಬೇರೆ ಬೀಸ್ತಿದೆ, ನೀನು ಯಾಕೆ ಬರೋಕ್ಕೆ ಹೋದೆ ಇಲ್ಲಿ ಅಂತಾಳೆ. ನೀನು ಮನೇಲಿ ಇರಲಿಲ್ವಲ್ಲ ಅಮ್ಮ, ಅದಕ್ಕೆ ಬಂದೆ, ವಜ್ರೇಶ್ವರಿ ಅಜ್ಜಿ ಹೇಗಿದ್ದಾರೆ ಅಂತಾಳೆ ಕೃಷ್ಣ. ಅವರಿಗೇನು ಕೃಷ್ಣ, ಚೆನ್ನಾಗೇ ಇರ್ತಾರೆ. ಲೋ ಜೀವ, ನೀನೆಲ್ಲಿ ಹೋಗಿದ್ಯೋ, ಒಂದು ಮಾತು ಹೇಳಿದೆ. ಹೌದು, ರಚನಾ ಎಲ್ಲಿ ಸಿಕ್ಕಿದ್ರು ನಿನಗೆ ಅಂತಾನೆ ಬಾಲ. ಮನೆಗೆ ಬಂದಿದ್ರು ನನ್ನ ಪಿಕ್ ಮಾಡೋಕ್ಕೆ. ಕೃಷ್ಣ ಬಾಲ ನೀವೇನಾದರೂ ನನ್ನ ಕರ್ಕೊಂಡು ಬನ್ನಿ ಅಂತ ಜೀವನ್ ಕಳಿಸಿದ್ರಾ ಅಂತಾಳೆ ರಚನಾ. ನಾವು ಕಳಿಸಿದ್ವಾ, ಅವನು ಹೋಗಿರೋದು ನಮಗೆ ಗೊತ್ತೇ ಇಲ್ಲ ಅಂತಾನೆ ಬಾಲ. ಬಾಲ ಯಾಕೋ ಇವತ್ತು ಜನನೇ ಇಲ್ವಲ್ವ ಅಂತ ಜೀವ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ರಚನಾ ಸ್ಮೈಲ್ ಮಾಡ್ತಾಳೆ. ಈಚೆ ನಿಹಾರಿಕಾ, ದೊಡ್ಡಮ್ಮ ಶುಗರ್ ಬಂದಿರೋರ ತರಹ ಹೀಗೆ ವಾಕ್ ಮಾಡ್ತಿದ್ರೆ ಏನು ಪ್ರಯೋಜನ? ಇಲ್ಲ ದೊಡ್ಡಮ್ಮ, ರಚನಾ ಜೀವ ಮನೆ ಸ್ವತ್ತಾಗ್ಬಿಟ್ಲು, ಇನ್ಯಾವ ಕಾಲಕ್ಕೂ ಅವಳು ನಿಮ್ಮ ಕಂಟ್ರೋಲ್ಗೆ ಸಿಗಲ್ಲ, ನೀವು ರಚನಾನ ಮರ್ತ್ಬಿಡಿ ದೊಡ್ಡಮ್ಮ, ನಮ್ಮನ್ನು ನಿಮ್ಮ ಮಗಳಾಗಿ ಸ್ವೀಕರಿಸಿ, ಅವಳಿಂದ ಹಾಳಾಗಿರೋ ನಿಮ್ಮ ಕನಸನ್ನೆಲ್ಲ ನಾನು ನೆರವೇರಿಸ್ತೀನಿ, ಹೇಳ್ದಂಗೆ ಕೇಳ್ತೀನಿ, ನನ್ನನ್ನು ಹೀರೋಯಿನ್ ಆಗಿ ಮಾಡಿ ದೊಡ್ಡಮ್ಮ ಅಂತಾಳೆ. ಮೊದಲು ನನಗೆ ನಂಬಿಕೆ ಬರೋ ತರಹ, ನನಗೆ ಪ್ರಯೋಜನ ಆಗೋ ತರಹ ಏನಾದರೂ ಒಂದು ಕೆಲಸ ಮಾಡಿ ತೋರಿಸು, ಆಮೇಲೆ ಇದ್ದರೆ ಅಪ್ಲಿಕೇಶನ್ ಹಾಕು, ಅದನ್ನು ಬಿಟ್ಟು ನಿಮಿಷಕ್ಕೆ ಒಂದು ಸಲ ಕಾಣಿಸ್ಕೊಂಡು ನನ್ನ ಹೀರೋಯಿನ್ ಮಾಡು ಹೀರೋಯಿನ್ ಮಾಡಿ ಅಂತ ಕೇಳ್ತಿದ್ರೆ ನಿನ್ನ ಹೆಣ ಎತ್ಬಿಡ್ತೀನಿ, ಗೆಟ್ ಔಟ್ ಅಂತಾಳೆ ವಜ್ರೇಶ್ವರಿ. ನನ್ನ ಮುಂದೆನೇ ನನ್ನ ಮಗಳನ್ನು ಎಳ್ಕೊಂಡು ಹೋಗ್ತಾನೆ ಅವನು, ಎಷ್ಟು ಪೊಗರು ಇರಬೇಕು ಅವನಿಗೆ ಅಂತಾಳೆ ವಜ್ರೇಶ್ವರಿ. ರಚನಾ ಕೊಟ್ಟಿರೋ ಸಲಿಗೆಯಿಂದ ಬಂದಿರೋ ಧೈರ್ಯ ಅತ್ತಿಗೆ ಅದು. ಅವನು ಅವಳನ್ನು ಬ್ರೈನ್ ವಾಶ್ ಮಾಡಿ ಇಟ್ಕೊಂಡಿದ್ದಾನೆ, ಅದಕ್ಕೆ ಅವಳು ತಾಳಕ್ಕೆ ತಕ್ಕಂಗೆ ಕುಣಿತಿದ್ದಾಳೆ ಅಂತಾನೆ ತೇಜ. ಅರ್ಜೆಂಟಾಗಿ ಆ ಜೀವಾಗೇನಾದರೂ ಮಾಡಬೇಕಲ್ಲ ತೇಜ, ಏನು ಮಾಡೋದು, ಏನಾದರೂ ಇದ್ದರೆ ಹೇಳು ಅನ್ ಅಂತಾಳೆ ವಜ್ರೇಶ್ವರಿ. ಈಚೆ ಫುಡ್ ಟ್ರಕ್.
ಒಳಗೆ ಜೀವನ ಹತ್ರ ರಚನಾ ಕೂತ್ಕೊಂಡು, ಹಲೋ ಮಿಸ್ಟರ್ ನಿಮ್ಮನೆ ಅಂತಾಳೆ. ಹೇಳಿ ಮೇಡಮ್ ಅಂತಾನೆ ಜೀವ. ನಾನಾಗೆ ಬಂದಿಲ್ಲ, ಬಾಲಕೃಷ್ಣ ಹೇ ಕಳಿಸಿದ್ದಕ್ಕೆ ಬಂದೆ ಅಂತ ಯಾಕೆ ಸುಳ್ಳು ಹೇಳಿದ್ರಿ ನೀವು? ಮೇಲ್ಮೇಲೆ ಏನೇ ನಾಟಕ ಮಾಡಿದರೂ ನೀವು ಆ ಮನೆಗೆ ಬಂದಿದ್ದು ನನಗೋಸ್ಕರ ತಾನೇ ಅಂತಾಳೆ ರಚನಾ. ಹೌದು, ನಿಮಗೋಸ್ಕರ. ಸಾರಿ ರಚನಾ, ಕಷಾಯದ ವಿಷಯದಲ್ಲಿ ನಿಮ್ಮನ್ನು ತುಂಬ ಬೈದ್ಬಿಟ್ಟೆ ಅಂತಾನೆ ಜೀವ. ಸಾರಿ ಜೀವ, ನಾನು ಮಾಡಿಕೊಟ್ಟಿದ್ದ ಕಷಾಯದಿಂದನೇ ಕೃಷ್ಣ ನೋವು ಅನುಭವಿಸಿದ್ದು ಅಂತಾಳೆ ರಚನಾ. It's okay ಅಂತ ಇಬ್ಬರು ಒಟ್ಟಿಗೆ ಹೇಳಿ ನಗ್ತಾರೆ. ಅದನ್ನು ನೋಡಿ ಬಾಲ ಮತ್ತು ಕೃಷ್ಣ ಖುಷಿ ಆಗ್ತಾರೆ. ನಾನು ನಿಮಗೆ ಹೆಲ್ಪ್ ಮಾಡಲಾ ಅಂತಾಳೆ ರಚನಾ. ನಿಮಗೆ ಹೆಲ್ಪಾ? ಏನೂ ಬೇಡ, ನೀವು ಮೊದಲು ಮುಖಕ್ಕೆ ಬಟ್ಟೆ ಸುತ್ಕೊಳ್ಳಿ, ನೀವು ಇಲ್ಲಿರೋದು ಯಾರಾದರೂ ನೋಡಿದರೆ ನಮ್ಮ ವ್ಯಾಪಾರ ಅಂಬೋ ಅನ್ನತ್ತೆ ಅಂತಾನೆ ಜೀವ. ನನ್ನ ತಂಗಿನ ನೋಡಿಬಿಟ್ಟು ಎಂತ ಮಾತಾಡಿದ್ಯೋ ನೀನು ರಚನಾ, ನಿಮ್ಮ ಪವರ್ ಏನು ಅಂತ ಆ ದಡ್ಡಂಗೆ ತೋರಿಸಿ ಅಂತಾನೆ ಬಾಲ. ಇವತ್ತು ಇಲ್ಲಿಗೆ ಬರೋ ಕಸ್ಟಮರ್ಸ್ಗೆ ರಚನಾನೇ ಮುಂದೆ ನಿಂತು ಸರ್ವ್ ಮಾಡ್ತಾಳೆ ಅಂತಾಳೆ ರಚನಾ. ಅಯ್ಯೋ ಬೇಡ ರೀ, ನೀವು ಸೂಪರ್ ಸ್ಟಾರ್, ಇಂಥ ಕೆಲಸನೆಲ್ಲ ಮಾಡಬಾರ್ದು ಅಂತಾನೆ ಜೀವ. ಗಂಡನಿಗೆ ಒತ್ತಾಸೆಯಾಗಿರೋದು ಹೆಂಡತಿ ಕರ್ತವ್ಯ ಅಂತಾಳೆ ರಚನಾ. ಆಗ ಅಲ್ಲಿಗೆ ಜನ ಬರ್ತಾರೆ. ಬನ್ನಿ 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 ಅಂತಾಳೆ ರಚನಾ. ಇವ್ರು ರಚನಾ ಸೂಪರ್ ಸ್ಟಾರು, ನೀವೇನಿಲ್ಲಿ ಅಂತಾರೆ. ಇದು ನಮ್ಮದೇ ಫುಡ್ ಟ್ರಕ್ಕು ಅಂತಾಳೆ ರಚನಾ. ಒಂದು ಸೆಲ್ಫಿ ಅಂತ ಸೆಲ್ಫಿನ ತಗೋತಾರೆ. ಏನು ಕೊಡಲಿ ಅಂತ ರಚನಾ ಕೇಳಿದಾಗ ಚಿತ್ರಾನ್ನ ಪುಳಿಯೋಗರೆ ಅಂತ ಹೇಳ್ತಾರೆ. ನಂತರ ಮೇಲಿನ ಮೇಲೆ ಜನ ಬಂದು ಫುಡ್ಡನ್ನೆಲ್ಲ ತಗೋತಾರೆ. ಟೋಕನ್ ಎಲ್ಲ ಖಾಲಿ ಆಗುತ್ತೆ. ಜೊತೆಗೆ ರಚನಾ ಜೊತೆ ಸೆಲ್ಫಿನೂ ತಗೋತಾರೆ. ಫುಲ್ ವ್ಯಾಪಾರ ಆಗುತ್ತೆ. ಈಚೆ ನಿಹಾರಿಕಾ ರೂಮಲ್ಲಿ ತಿರುಗ್ತಾ ನಂಬಿಕೆ ಬರೋ ಥರ ಏನಾದರೂ ಒಂದು ಕೆಲಸ ಮಾಡಿ ತೋರಿಸು ಅಂತ ಹೇಳಿದರು ದೊಡ್ಡಮ್ಮ. ಅಂಥದ್ದೇನು ಮಾಡಲಿ? ಆ ತಾಳಿಶಾಸ್ತ್ರದ ವಿಡಿಯೋ ಇದ್ದಿದ್ದರೆ ದೊಡ್ಡಮ್ಮನ ಮೂಲಕ ಕೋರ್ಟ್ಗೆ ತಲುಪಿಸಿ ರಚನಾ ಜೀವನ ಜೈಲಿಗೆ ಕಳಿಸ್ಬೋದಾಗಿತ್ತು. ಛೇ, ಮೊಬೈಲನ್ನು ನೀರಿಗೆ ಹಾಕಿ ಆ ಚಾನ್ಸನ್ನು ಹಾಳು ಮಾಡಿಬಿಟ್ಟೆ ಜೀವ ಅಂತ ಹೇಳ್ತಿರ್ತಾಳೆ. ಆಗ ನಿಹಾರಿಕಾಗೆ ಒಂದು ಕಾಲ್ ಬರುತ್ತೆ. ಹಾಂ ಹೇಳು ಅಂತಾಳೆ ನಿಹಾರಿಕಾ. ಮೇಡಮ್, ನೀವು ಹೇಳಿದ ಕೆಲಸ ಆಗಿದೆ, ಆದಷ್ಟು ಬೇಗ ನಿಮ್ಮ ಕೈ ತಲುಪುತ್ತೆ ಅಂತಾರೆ. What what are you sure ಅಂತಾಳೆ ನಿಹಾರಿಕಾ. ಈಚೆ ರಚನಾ ಕೃಷ್ಣನ ಕಾಲ ಮೇಲೆ ಕೂತಿರ್ತಾಳೆ. ಅಬ್ಬಬ್ಬಾ, ಎಷ್ಟೊಂದು ಜನ! ರಚನಾ ಅವರು ಒಂದಿನ ಬಂದಿದ್ದಕ್ಕೆ ಇಷ್ಟೊಂದು ಜನ, ಇನ್ನು ಡೈಲಿ ಬಂದರೆ ನಾವು ಪೊಲೀಸ್ ಚೌಕಿ ಹಾಕಬೇಕಾಗುತ್ತೆ ಜನನ ಕಂಟ್ರೋಲ್ ಮಾಡೋಕ್ಕೆ ಅಂತಾನೆ ಬಾಲ. ಹೋಗೋಣವಾ ಅಂತ ಜೀವ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.